ನಮ್ಮ ಬ್ಯಾಲಹಳ್ಳಿ ಗ್ರಾಮದಲ್ಲಿ ವಾರ್ಡ್ ಸಭೆಯನ್ನು ಆಯೋಜಿಸಲಾಗಿತ್ತು. ಆ ವಾರ್ಡ್ ಸಭೆಗೆ ಆಗಮಿಸಿರುವಂತಹ ನಮ್ಮೆಲ್ಲರ ಎಲ್ಲರಿಗೂ ಸಹಕಾರವನ್ನು ಕೊಟ್ಟು ಪಂಚಾಯಿತಿಯನ್ನು ಅಭಿವೃದ್ಧಿ ಅಭಿವೃದ್ಧಿಯತ್ತ ಕೊಂಡೊಯ್ತಿರುವಂತಹ ನಮ್ಮ ಸುಧೀಶ್ ರಾವ್ ಪಿ ಡಿ ಒ ಸಾಹೇಬರಿಗೆ ನಾನು ಗ್ರಾಮಸ್ಥರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಸಭೆಗೆ ನಮ್ಮ ಗ್ರಾಮದ ಮಾಜಿ ಗ್ರಾಮ ಪಂಚ ಮ- ಮಾಜಿ ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷರಾದಂತಹ ಚಂದ್ರಣ್ಣವರು ಆಗಮಿಸಿದ್ದಾರೆ. ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ಕಾವೇರಮ್ಮ ಚಿನ್ಸಾಮಣ್ಣವರು ಆಗಮಿಸಿದ್ದಾರೆ. ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಹಾಲಿ ಗ್ರಾಮ ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷರಾದಂತಹ ಮಂಜಣ್ಣವರು ಆಗಮಿಸಿದ್ದಾರೆ. ಅವ್ರಿಗೂ ಸ್ವಾಗತವನ್ನು ಬಯಸ್ತಾ, ಗ್ರಾ- ಗ್ರಾಮದ ಮಾಜಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದಂತಹ ಮುನಿಯಮ್ಮ ಸುಬ್ಬಣ್ಣವರು ಆಗಮಿಸಿದ್ರು. ಹಾಗೂ ಗ್ರಾಮದ ಎಲ್ಲ ಹಿರಿಯರು, ಮುನಿಯಪ್ಪಣ್ಣವರು, ಮುನ್ರಾಜಣ್ಣವರು, ಗಜೇಂದ್ರಣ್ಣವರು, ಆ, ಸಂದೀಪ್ ಅವರು, ಶ್ರೀನಿವಾಸ್ ಅವರು, ವೆಂಕಟೇಶ್ ಅವರು, ರವಿ ಅವರು ಎಲ್ಲ ಆಗಮಿಸಿದ್ದಾರೆ. ಎಲ್ಲ ಯುವಕರಿಗೂ ಹಾಗೂ ಗ್ರಾಮಸ್ಥರಿಗೂ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ಈ ದಿನ ವಿಶೇಷವಾಗಿ ನಮ್ಮ ಗ್ರಾಮದಲ್ಲಿ ಏನು ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಾಜೀವ್ ಗಾಂಧಿ ವಸತಿ ಯೋಜನೆಗೆ ಆ, ಸರ್ವೆ ನಂಬರ್ ನೂರ ನಲವತ್ತೆರಡರಲ್ಲಿ ಹಾಗೂ ಮೂವತ್ತೆಂಟರಲ್ಲಿ ಆಶ್ರಯ ಯೋಜನೆಗೆ ಒಂದು ನಿವೇಶನ ಮಂಜೂರಾಗಿತ್ತು. ಜಿಲ್ಲಾ ಮಾನ್ಯ ಜಿಲ್ಲಾಧಿಕಾರಿಗಳು ಆಗಿನ ಕಾಲದಲ್ಲಿ ಈ ಗ್ರಾಮದ ಜನತೆಗೆ ನಿವೇಶನ ಹಂಚಿಕೆ ಮಾಡಬೇಕು ಅಂತೇಳಿ ಸರ್ಕಾರವನ್ನು ಕೊಟ್ಟು ಮಾಡಿಕೊಟ್ಟಿದ್ದು. ಅದರಂತೆ ನಿವೇಶನ ಹಂಚಿಕೆ ಮಾಡಬೇಕು ಅಂತೇಳಿ ಪಿ ಡಿ ಒ ಸಾಹೇಬರು ಒಂದು ವಿಷಯವನ್ನ ಮಂಡನೆ ಮಾಡಿದಾಗ, ಆ, ಗ್ರಾಮದ ಎಲ್ಲ ಜನರಿಗೂ ಸಹ ನಿವೇಶನ ಒದಗಿಸುವಂತಹ ಕೆಲಸ ಆಗಬೇಕು, ಪ್ರತಿಯೊಬ್ಬರಿಗೂ ಆ, ನಿ- ಆ, ನಿವೇಶನ, ರೈತರಿಗೆ, ಗ್ರಾಮದ ಎಲ್ಲರಿಗೂ ನಿವೇಶನವನ್ನು ಕೊಡಬೇಕು ಅಂತೇಳಿ ಸಭೆ ಒಮ್ಮತದಿಂದ ಆ, ತೀರ್ಮಾನ ಮಾಡ್ತು. ಹಾಗೂ ಇತರೆ ಗ್ರಾಮದಲ್ಲಿ ಕೈಗೊಳ್ಳಬೇಕಾದಂತಹ ಅಭಿವೃದ್ಧಿ ಕಾಮಗಾರಿಗಳು, ಬಾಕಿ ಇರುವ ಸ್ಮಶಾನ ಅಭಿವೃದ್ಧಿ ಆಗಿರ್ಬೋದು, ಗ್ರಾಮದ ರಸ್ತೆ ಅಭಿವೃದ್ಧಿ ಆಗಿರ್ಬೋದು, ಮತ್ತೆ ಒತ್ತುವರಿ ಆಗಿರುವಂತಹ ಆ, ಮುನೇನಕುಂಟೆ ರಸ್ತೆಯನ್ನ ತೆರವು ಮಾಡುವಂತಹ ವಿಚಾರ ಆಗಿರ್ಬೋದು, ಹಾಗೂ ಕಾಲ್ವೇಳಮ್ಮನ ದೇವಸ್ಥಾನದ ಬಳಿ ಒಂದು ಕಲ್ಯಾಣಿ ಅನ್ನ ಪುನರ್ಜೀವನ ಮಾಡುವಂತಹದ್ದಾಗಿರ್ಬೋದು, ಹಾಗೂ ಬಾರ್ಲಿ ರಸ್ತೆ ಅಭಿವೃದ್ಧಿ ವಿಚಾರಗಳನ್ನೆಲ್ಲ ಗ್ರಾಮಸ್ಥರು ಪ್ರಸ್ತಾಪ ಮಾಡಿ, ಆ, ಗ್ರಾಮ ಪಂಚಾಯತಿ ಅಧಿಕಾರಿಗಳು ಗ್ರಾಮಾಭಿವೃದ್ಧಿಗೆ ಒತ್ತನ್ನು ನೀಡಿ ಆ, ಸಹಕರಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಈ ಸಭೆಯಲ್ಲಿ ಆ, ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಅದೇ ರೀತಿಯಾಗಿ ಇಪ್ಪತ್ತೆಂಟನೇ ತಾರೀಕು ಒಂದ್- ನಡೆಯುವಂತಹ ಗ್ರಾಮ ಸಭೆಗೆ ಸಹ ನಮ್ಮ ಗ್ರಾಮಸ್ಥರೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಗ್ರಾಮಾಭಿವೃದ್ಧಿಗೆ ಗ್ರಾ- ಬೇಕಾದಂತಹ ಕೆಲಸಗಳನ್ನ ಒಂದು ಸಭೆಯಲ್ಲಿ ಮನ್ನಣೆಯನ್ನು ಮಾಡಿ, ಆ, ಒಪ್ಪಿಗೆಯನ್ನು ಪಡೆದು ಗ್ರಾಮವನ್ನು ಇನ್ನ ಬೆಳಕಿನ ತಡೆ ಅಭಿವೃದ್ಧಿಯತೆಗೆ ಆ, ಅಭಿವೃದ್ಧಿಯ ಜೊತೆ ಜೊತೆಗೆ ನಮ್ಮ ಗ್ರಾಮವನ್ನ ಆ, ಉನ್ನತ ಮಟ್ಟದ ಮೂಲಭೂತ ಸೌಕರ್ಯಗಳಿಂದ ನಾವು ನಮ್ಮ ಗ್ರಾಮವನ್ನು ಅಭಿವೃದ್ಧಿ ಪಡಿಸಬೇಕು ಅಂತೇಳಿ ಸಭೆ ತೀರ್ಮಾನ ಮಾಡ್ತು. ಹನ್ನೆರಡಕ್ಕೆ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರ ಒಂದು ಅಧಿಕಾರ ಅವಧಿ ಮುಕ್ತಾಯವಾಗಲಿದೆ. ನಮ್ಮ ಗ್ರಾಮದ ಜನ ನಮ್ಮ ತಾತ, ತಂದೆ, ದೊಡ್ಡಪ್ಪ ಮಾಡಿರುವಂತಹ ಊರಿನ ಸೇವೆಯನ್ನು ಮೆಚ್ಚಿ ನನ್ನನ್ನು ಒಂದು ಕಿರಿ ವಯಸ್ಸಿನಲ್ಲಿ ಗ್ರಾಮದ ಸೇವೆಯನ್ನು ಮಾಡಲಿಕ್ಕಾಗಿ ಗ್ರಾಮ ಸೇವಕನನ್ನಾಗಿ, ಗ್ರಾಮ ಪಂಚಾಯತ್ ಸದಸ್ಯನಾಗಿ ಆಯ್ಕೆ ಮಾಡಿ ಬಹಳ ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದರು. ನಾನು ನನ್ನ ಆತ್ಮಸಾಕ್ಷಿಗೆ ಪ್ರಾಮಾಣಿಕವಾಗಿ ನನ್ನ ಕೈಲಾದ ಮಟ್ಟಿಗೆ ನನ್ನ ಶಕ್ತಿಯನ್ನು ಮೀಡಿ ಆ, ಮೀರಿ ಅನುದಾನಗಳನ್ನು ತಂದು ಗ್ರಾಮ ಅಭಿವೃದ್ಧಿ ಮಾಡುವಲ್ಲಿ ಯಶಸ್ವಿಯಾಗಿದ್ದೇನೆ. ನಮ್ಮ ಗ್ರಾಮದ ಜನ ನಾವು ಮಾಡಿರುವಂತಹ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಉತ್ತಮವಾದ ಮೆಚ್ಚುಗೆಯನ್ನು ವ್ಯಕ್ತ ವ್ಯಕ್ತಪಡಿಸಲು ಸಹ ನನಗೆ ಬಹಳ ಸಂತೋಷನ ತಂದಿದೆ. ಯಾಕಂದ್ರೆ ಹತ್ತಾರು ವರ್ಷಗಳಿಂದ ಮಾಡ್ಲಿಕ್ಕಾಗದೇ ಇರೋಂಥ ಕೆಲಸಗಳನ್ನ ನಾವು ಮಾಡಿದ್ದೇವೆ. ಅರಳಿ ರಸ್ತೆ ಅಭಿವೃದ್ಧಿ ಆಗಿರ್ಬೋದು, ಕಾಳ್ವೇಳಮ್ಮ ದೇವಾಲಯದ ತೇರು ವ್ಯ- ರಸ್ತೆಯ ಒಂದು ಅಭಿವೃದ್ಧಿ ಆಗಿರ್ಬೋದು, ಮತ್ತು ಬ್ಯಾಲಳ್ಳಿಯ ಕಟ್ಟೆಯ ಮೇಲೆ ರಸ್ತೆ ಅಭಿವೃದ್ಧಿ ಆಗಿರ್ಬೋದು, ಅದೇ ರೀತಿಯಾಗಿ ಮಾರಮ್ಮ ದೇವಾಲಯದ ಒಂದು ಅಭಿವೃದ್ಧಿ ಆಗಿರ್ಬೋದು, ಆ, ಮ- ಮುಖ್ಯ ರಸ್ತೆಯಿಂದ ಚಿನ್ಸಾಮನ ಮನೆಯವರ ರಸ್ತೆ ಮತ್ತೆ ಬ್ಯಾಲಳ್ಳಿ ಗ್ರಾಮದ ಮುಖ್ಯ ರಸ್ತೆಯಿಂದ ರಮೇಶ್ ಅವರ ರಸ್ತೆಗೆ ಕಾಂಕ್ರೀಟ್ ವ್ಯವಸ್ಥೆ ಆಗಿರ್ಬೋದು, ಕಾಲೋನಿಯ ಎರಡೂ ಬೀದಿಗಳಲ್ಲಿ ಕಾಂಕ್ರೀಟ್ ವ್ಯವಸ್ಥೆಯನ್ನ ಮಾಡಿರ್ಬೋದು ಆಗಿರ್ಬೋದು, ಆ ಗ್ರಾಮದಲ್ಲಿ ಕಾಂಕ್ರೀಟ್ ಚರಂಡಿಗಳನ್ನ ಮಾಡಿರೋದು, ಗ್ರಾಮದ ಸ್ವಚ್ಛತೆ ಮತ್ತು ಆ, ಬೀದಿ ದೀಪಗಳ ನಿರ್ವಹಣೆ ಆಗಿರ್ಬೋದು, ಉತ್ತಮವಾದ ರೀತಿಯಲ್ಲಿ ಕೆಲಸವನ್ನ ಮಾಡಿ ಗ್ರಾಮದ ಸೇವೆಯನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಜನರ ಒಂದು ಗೌರವವನ್ನ ಉಳಿಸುವಂತಹ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಿರ್ತೇನೆ. ಈ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ಗ್ರಾಮದ ಜನತೆಗೆ ನಾನು ಮತ್ತು ನನ್ನ ಕುಟುಂಬದ ಪರವಾಗಿ ಆ, ನಾನು ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಕಾರಣ ಏನಪ್ಪಾ ಅಂತಂದ್ರೆ, ಇದು ನಮ್ಮ ಒಂದು ಕೊನೆ ವಾರ್ಡ್ ಮೀಟಿಂಗ್ ಅಂತ ನಾನು ಭಾವಿಸಿದ್ದೇನೆ. ಇಪ್ಪತ್ತೆಂಟನೇ ತಾರೀಕು ಗ್ರಾಮ ಸಭೆ ಆಗ್ತದೆ, ನಂತರ ಮೂರನೇ ತಾರೀಕು ಜನರಲ್ ಬಾಡಿ ಮೀಟಿಂಗ್ ಇರ್ತದೆ. ಅದಾದ್ಮೇಲೆ ಮುಂದೆ ಬರುವಂತ ಜನಪ್ರತಿನಿಧಿಗಳು ನಾವೇ ಆಗ್ಬೋದು, ಯಾರೇ ಆಗಿರ್ಬೋದು, ಪ್ರಾಮಾಣಿಕವಾಗಿ ಗ್ರಾಮದ ಆ, ಜ- ಜನರ ಸೇವೆಯನ್ನ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇಪ್ಪತ್ತೈದು ವರ್ಷದಿಂದ ಒಂದು ನೆನೆಗುದಿಗೆ ಬಿದ್ದಂತಹ ಒಂದು ಯೋಜನೆ ನಮ್ಮ ಗ್ರಾಮದ ನಿವೇಶನ ಜನತೆಗೆ ನಿವೇಶನ ಕೊಡುವಂತ ವಿಚಾರ ಸಾವಿರದ ಒಂಬೈನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ಹೈಕೋರ್ಟ್ನಲ್ಲಿ ಸ್ಟೇ ಆಗಿ ಪೆಂಡಿಂಗ್ ಇದ್ದಿದ್ದಂತನ್ನ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ನಾನೇ ಅದನ್ನ ಖುದ್ದಾಗಿ ಫಾಲೋ ಅಪ್ ಮಾಡಿ ಅಂದಿನ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ತಗೊಂಬಂದು ನಮ್ಮ ಗ್ರಾಮಕ್ಕೆ ನಿವೇಶನ ಹಂಚಿಕೆ ಆಗ್ಬೇಕಂತೇಳಿ ಎರಡು ಸರ್ವೆ ನಂಬರ್ಗಳನ್ನ ಪಾಣಿಯನ್ನ ಸಹ ಮಾಡಿರ್ತಾನೆ. ನಮ್ಮ ಗ್ರಾಮದ ಹಿರಿಯರೆಲ್ಲರೂ ಸೇರಿ, ಗ್ರಾಮಸ್ಥರು ಎಲ್ಲರೂ ಸೇರಿ ಅವರು ನಮ್ಮ ಗ್ರಾಮದ ದಿನ ಜನತೆಗೆ ನಿವೇಶನ ಹಂಚಿಕೆ ಮಾಡೋದ್ರಲ್ಲಿ ನಮ್ದು ಯಾವ್ದು ತಕರಾರಿಲ್ಲ. ನಮಗೂ ಬಹಳ ಸಂತೋಷ ಇದೆ. ನಮ್ಮ ಗ್ರಾಮದ ಜನತೆಗೆ ಬೇಗ ನಿವೇಶನ ಹಂಚಿಕೆ ಆಗ್ಬೇಕು. ಆ ನಿಟ್ಟಿನಲ್ಲಿ ನಮ್ಮ ಪಂಚಾಯಿತಿ ಅಧಿಕಾರಿಗಳು ಕ್ರಮ ವಹಿಸಿ ನಮ್ಮ ಗ್ರಾಮದ ಜನತೆಗೆ ನಿವೇಶನ ಹಂಚಿಕೆ ಮಾಡ್ಬೇಕು ಅಂತೇಳಿ ಈ ಸಭೆಯನ್ನ ನಾನು ಒತ್ತಾಯಿಸ್ತಾ ಇದ್ದೀನಿ.
ವಾರ್ಡ್ ಸಭೆ ಅಂತ ಪಿ ಡಿ ಒ ಸಾಹೇಬರು, ನಮ್ಮ ರಾಜಣ್ಣ ಅವರು, ಸೆಕ್ರೆಟರಿ ರಾಜಣ್ಣ ಅವರು, ಈ ನಮ್ಮ ಹೇಮಂತ್ ಕುಮಾರ್ ಅವರು, ಇನ್ನು ನಮ್ಮ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಈ ಒಂದು ವಾರ್ಡ್ ಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ. ನಾವು ಕೂಡ ಅದನ್ನು ಈಗ ಎಲ್ಲ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಏನಂದರೆ, ಈಗ ನಮ್ಮ ಊರಿನಲ್ಲಿ ಈಗೇನು ಖಾಲಿ ನಿವೇಶನಗಳಂತ ಎರಡು ಸರ್ವೆ ನಂಬರ್ಗಳು, ಸರ್ವೆ ನಂಬರು ನೂರ ನಲ್ವತ್ತೆರಡು ಬಾರ್ ಏಳು ಪ್ಲಸ್ಸು ಮೂವತ್ತೆಂಟರಲ್ಲಿ ಒಂದು ಎಕರೆ ಮೂವತ್ತೆಂಟು ಗುಂಟೆ ಏನೋ ಇದೆ. ಒಟ್ಟಿಗೆನೆ ಎಲ್ಲಾರ್ಗು, ಎಲ್ಲ ನಮ್ಮೂರಿನಲ್ಲಿ ಇರ್ತಕ್ಕಂಥ ಎಲ್ಲ ಫಲಾನುಭವಿಗಳು ಒಟ್ಟಿಗೆ ನಿವೇಶನಗಳು ಸಿಗಲಿ ಅಂತ. ನಮಗೆ ಯಾವುದೇ ಒಂದು ಪಾರ್ಟಿ, ಯಾವುದೇ ಪಕ್ಷ, ಯಾವುದೇ ಜಾತಿ, ಯಾವುದೇ ಮತ ಅಂತ ಇಲ್ಲ. ಎಲ್ರಿಗೂ ಅನುಕೂಲವಾಗಿ ಆಗಲಿ, ಯಾರು ಇಲ್ಲಿ ಜಗಳ ಅಂತ ಆದಾಗಲಿ, ಮನಸ್ತಾಪ ಮಾಡೋಂಥದ್ದಾಗಲಿ ಯಾವುದೇ ಇರಬಾರ್ದು ಅಂತ ನಮ್ಮ ಒಂದು ಇದು. ಯಾಕಂದರೆ ಈ ಮಾರಮ್ಮ ದೇವಸ್ಥಾನ ಹತ್ರ ನಾವು ಈ ಒಂದು ವಾರ್ಡ್ ಸಭೆನ ಯಾಕೆ ಇದು ಮಾಡ್ತಾ ಇದ್ದೀವಿ ಅಂದರೆ, ಇದು ಲಾಸ್ಟ್ ವಾರ್ಡ್ ಸಭೆ ಅಂತ ಹೇಳಿ ನಮ್ಮ ಹೇಮಂತ್ ಕುಮಾರ್ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಮುಂದೆ ಬರ್ತಕ್ಕಂಥ ಯಾರೇ ಒಂದು ಪ್ರತಿನಿಧಿಗಳಾಗ್ಬೋದು, ಅಕಸ್ಮಾತ್ ಯಾರೇ ಇದಾದ್ರೂ ಒಟ್ಟಿಗೆನೆ ಚೆನ್ನಾಗಿ ಆಗಲಿ ಅನ್ನೋಂಥದ್ದೇ, ಯಾವುದೇ ತಾರತಮ್ಯ ಇಲ್ಲ ಇದರ ಆಗಲಿ ಅನ್ನೋದೇ ನಮ್ಮ ಆಸೆ ಅಷ್ಟೇ. ಓಕೆ.
ಆ, ವಾರ್ಡ್ ಸಭೆಯನ್ನು ನಾವು ಇವತ್ತು ಬೆಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಸಾರ್ವಜನಿಕವಾಗಿ ಸಾಕಷ್ಟು ವಿಚಾರಗಳು, ಆ, ಅಭಿಪ್ರಾಯಗಳು ವ್ಯಕ್ತವಾಗಿದ್ದಾವೆ. ಈಗಾಗಲೇ ಅಧ್ಯಕ್ಷ ಹೇಳಿದಂತೆ ಕೆರೆ ಕೆರೆಯದ್ದು ಹ- ಮ- ಮೀನಿನ ಹರಾಜು ಬಗ್ಗೆ ಇರ್ಬೋದು, ಒತ್ತುವರಿ ಇರ್ಬೋದು. ಆಮೇಲೆ ಮುಖ್ಯವಾದಂಥ ವಿಚಾರ ಏನಂತ ಹೇಳಿದ್ರೆ, ಈಗ ನಿವೇಶನ ಹಂಚಿಕೆ ಸಂಬಂಧಪಟ್ಟಂತೆ ಏನು ತೀರ್ಮಾನ ಆಗಿದೆ, ಅವರ ಸಾರ್ವಜನಿಕರ ಸಮ್ಮುಖದಲ್ಲೇ ವಿಚಾರಗಳ ಮಂಡನೆ ಆಗಿದೆ. ಅವರು ಆ, ಈ ಗ್ರಾಮದಲ್ಲಿರ್ತಕ್ಕಂತಹ ಏನು ಅರ್ಹ ಫಲಾನುಭವಿಗಳಿಗೆ ನಿವೇಶನ ಹಂಚಿಕೆ ಆಗಬೇಕು ಅನ್ನುವಂಥದ್ದು ಎಲ್ಲರ ಆಶೋತ್ತಯವನ್ನ ಆ, ಹೇಳಿದ್ದಾರೆ. ಅದನ್ನ ಇವತ್ತಿನ ಸಭೆಯ ವಿಚಾರದಲ್ಲಿ ನಾವು ಅದನ್ನ ತರವಲ್ಲಿ ಪ್ರೊಸೀಡಿಂಗ್ ಅಲ್ಲಿ ಅದನ್ನ ರೆಕಾರ್ಡ್ ಮಾಡಿದ್ದೇವೆ. ನಾಡ್ದು ಇಪ್ಪತ್ತೆಂಟನೇ ತಾರೀಕು ಆ, ಏನು ಆ, ಕಲ್ಕುಂಟೆ ಅಗ್ರಹಾರದಲ್ಲಿ ಏನು ಗ್ರಾಮ ಸಭೆ ನಡೀತದೆ, ಅಲ್ಲಿ ವಿಷಯವನ್ನು ಮಂಡನೆ ಮಾಡಿ ಅಂತಿಮವಾಗಿ ಅಲ್ಲಿ ಏನು ತೀರ್ಮಾನ ಆಗುತ್ತೆ, ಮಾನ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ತೀರ್ಮಾನ ಆಗುತ್ತೆ. ಆ ವಿಷಯವನ್ನ ಮತ್ತೆ ಆ, ಅದು ಎಲ್ಲರ ಒಂದು ವಿಚಾರಕ್ಕೆ ಗಮನಕ್ಕೆ ತರ್ತೇವೆ ಅಂತ ಹೇಳಿ ಹೇಳ್ಬೋದು. Thank you.